ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದತ್ತ ಅರಮನೆಗೆ ವಾಪಸ್ ಬರ್ತಾನೆ. ಮೇಡಮ್, ನಾವು ಹೋಗ್ಬೋದಾ ಅಂತ ಪುರೋಹಿತರು ಕೇಳ್ತಾರೆ. ಯಾರು ಎಲ್ಲಿಗೆ ಹೋಗುವಾಗಿಲ್ಲ ಅಂತಾನೆ ದತ್ತ. ಎಲ್ಲರೂ ಶಾಕ್ನಿಂದ ದತ್ತನೇ ನೋಡ್ತಿರ್ತಾರೆ. ದತ್ತನ ನೋಡಿ ದೃಷ್ಟಿ ಭಯಪಡ್ತಾಳೆ. ಆಗ ದೃಷ್ಟಿನ ಎಳೆದು ಆಚೆ ತಳ್ತಾನೆ. ಈಗ ಮಾತಾಡು ದೃಷ್ಟಿ, ಇಂಪನ ಮತ್ತೆ ನಿನ್ನ ಮಧ್ಯೆ ಏನೇನೆಲ್ಲ ನಡೀತು? ಅವಳು ನಿನ್ನ ಫ್ರೆಂಡ್ ಅಲ್ವಾ? ಅವಳ ಪಾಲಿಗೆ ನೀನು ದೇವತೆ ಅಲ್ವಾ? ಈಗ ಹೇಳು ಏನಾಯಿತು ಅಂತ ಅಂತಾನೆ ದತ್ತ. ಸಾವ್ಕಾರ್ರೆ, ಇಂಪನ ಅಮ್ಮವ್ರ ಜೊತೆ ನಾನು ಇದ್ದಿದ್ದು ನಿಜ, ಆದರೆ ಅವ್ರು ತಪ್ಪಿಸ್ಕೊಂಡು ಹೋಗೋದಕ್ಕೆ ನಾನು ಯಾವುದೇ ರೀತಿ ಸಹಾಯ ಮಾಡಿಲ್ಲ ಅಂತಾಳೆ ದೃಷ್ಟಿ. ತಪ್ಪಿಸ್ಕೊಂಡು ಹೋಗೋಕ್ಕೆ ಸಹಾಯ ಮಾಡಿಲ್ಲ ಅಂದರೆ ಮತ್ತೆ ಇಂಪನ ಜೊತೆ ಎಲ್ಲಿಗೆ ಹೋಗಿದ್ದೆ? ಟಾಟಾ ಬಾಯ್ ಬಾಯ್ ಹೇಳಿಬಿಟ್ಟು ಬರೋದಿಕ್ಕ? ಸುಳ್ಳು ಹೇಳಬೇಡ ದೃಷ್ಟಿ, ನಮಗೂ ಆಶ್ಚರ್ಯ ಆಗೋ ಹಾಗೆ ನಿನ್ನ ಬಗ್ಗೆ ಹಾಡಿ ಹೊಗಳಿ ಪತ್ರ ಬರೆದಿದ್ದಾಳವಳು. ನಾವೆಲ್ಲ ಮೃಗಗಳ ಹಾಗೆ ಕಾಣಿಸ್ತೀವಿ, ಅವಳಿಗೆ ನೀನೊಬ್ಬಳೇ ಮನುಷ್ಯಳಾಗಿ ಕಂಡಿರೋದು ಅಂದಮೇಲೆ ನೀನು ಯಾವ ಮಾನವೀಯತೆ ಮನುಷ್ಯತ್ವ ತೋರಿಸಿದ್ಯೋ ನಮಗೂ ಸ್ವಲ್ಪ ಹೇಳು ಅಂತಾಳೆ ಶರು. ಸಾವುಕಾರ್ರೆ, ನಾನು ಅಂತ ದೃಷ್ಟಿ ತೊದಲುವಾಗ ಅರ್ಧಂಬರ್ಧ ಮಾತಾಡಬೇಡ, ನನಗೆ ಎಲ್ಲ ಗೊತ್ತಾಗಬೇಕು, ಇಂಪನ ಹೋಗಿದ್ದಕ್ಕೆ ಕಾರಣಗಳು ಏನೇನು ಎಲ್ಲ ಗೊತ್ತಾಗಬೇಕು ಅಂತಾನೆ ದತ್ತ. ಆಗ ದೃಷ್ಟಿಗೆ ಇಂಪನ ನಾನು ಗರ್ಭಿಣಿ ಅನ್ನೋ ವಿಷಯ ಯಾರಿಗೂ ಹೇಳಬೇಡ ಅಂದಿದ್ದು ನೆನಪಾಗುತ್ತೆ. ಆಗ ಬಜರಂಗಿ ಬಾಡಿಗಾರ್ಡ್ಸ್ನ ಎಳ್ಕೊಂಡು ಬರ್ತಾನೆ. ದತ್ತ ಅಂತಾನೆ. ಇಲ್ಲ ಸರ್, ನಂದೇನು ತಪ್ಪಿಲ್ಲ ಸರ್ ಅಂತಾನೆ ಬಾಡಿಗಾರ್ಡ್. ದತ್ತ ಇಂಪನನ ಅರಮನೆಯಿಂದ ಹೋಗೋಕ್ಕೆ ಬಿಟ್ಟಿರೋದು ಇವನೇ ಅಂತಾನೆ ಬಜರಂಗಿ. ಅವಳನ್ನು ಹೋಗೋಕ್ಕೆ ಬಿಟ್ಟಿದ್ದು ನೀನಾ ಅಂತಾನೆ ದತ್ತ. ನಾನು ಬಿಡಲಿಲ್ಲ ದತ್ತಬಾಯಿ, ನಾನು ಕಳಿಸಲ್ಲ ಅಂತ ಹೇಳಿದೆ. ಆದರೆ ಇಂಪನ ಮೇಡಮ್ನ ಆಚೆ ಕರ್ಕೊಂಡು ಹೋಗೋಕ್ಕೆ ದತ್ತಬಾಯಿ ಅವರೇ ಹೇಳಿದ್ದಾರೆ ಅಂತ ಇದೇ ದೃಷ್ಟಿ ಮೇಡಮ್ ನನಗೆ ಹೇಳಿದ್ದು ಅಂತಾನೆ ಬಾಡಿಗಾರ್ಡ್. ಶರು ಸ್ಮೈಲ್ ಮಾಡ್ತಾಳೆ. ಇದಕ್ಕೇನು ಹೇಳ್ತೀಯಾ ಅಂತಾನೆ ದತ್ತ. ಇಲ್ಲ ಸಾವ್ಕಾರ್ರೆ, ನಾನು ಹಾಗೆ ಹೇಳಲಿಲ್ಲ ಅಂತಾಳೆ ದೃಷ್ಟಿ. ಇಲ್ಲ ದತ್ತಬಾಯಿ, ದೃಷ್ಟಿ ಮೇಡಮ್ ನಿಮ್ಮ ಹತ್ರ ಮಾತಾಡಿದ್ದೀನಿ ಅಂದಿದ್ದಕ್ಕೆ ನಾನು ಬಿಟ್ಟಿದ್ದು ದತ್ತಬಾಯಿ, ನಾನು ಸುಳ್ಳು ಹೇಳ್ತಿಲ್ಲ ಅಂತಾನೆ ಬಾಡಿಗಾರ್ಡ್ಸ್. ₹1 ಆ್ಯಕ್ಟಿಂಗ್ ಮಾಡುವ ಅಂದರೆ 100 ರೂಪಾಯಿ ಆ್ಯಕ್ಟಿಂಗ್ ಮಾಡ್ತಿದ್ದಾನೆ, ವೆರಿ ಗುಡ್ ಅಂತ ಶರು ಯೋಚನೆ ಮಾಡ್ತಾಳೆ. ನಿಜ ಸಾಹುಕಾರ್ರೆ, ಸತ್ಯವಾಗ್ಲೂ ಅವ್ರು ಸುಳ್ಳು ಹೇಳ್ತಿದ್ದಾರೆ ಅಂತಾಳೆ ದೃಷ್ಟಿ. ನಾನ್ಯಾಕೆ ಸುಳ್ಳು ಹೇಳಿ ದತ್ತಬಾಯಿ, ನನಗೆ ದೃಷ್ಟಿ ಮೇಡಮ್ ಮೊದಲಿಂದನೂ ಪರಿಚಯ, ಫಂಕ್ಷನಲ್ಲಿ ತುಂಬ ಸಲ ಅವ್ರ ಜೊತೆ ಮಾತಾಡಿದ್ದೀನಿ, ನಿಮ್ಮ ಜೊತೆ ಮಾತಾಡಿದ್ದೀನಿ ಅಂದಿದ್ದಕ್ಕೆ ಅವರನ್ನು ಬಿಟ್ಟಿದ್ದು ದತ್ತಬಾಯಿ ಅಂತಾನೆ ಬಾಡಿಗಾರ್ಡ್. ಇಲ್ಲ, ಇವರು ಬಾಡಿಗಾರ್ಡ್ ಅಂತ ನನಗೆ ಗೊತ್ತು, ಆದರೆ ಪರಿಚಯ ಇಲ್ಲ ಅಂತಾಳೆ ದೃಷ್ಟಿ. ಸುಳ್ಳು, ಅವ್ರು ನಿನಗೆ ಪರಿಚಯ ಇದ್ದಾರೆ, ಅವ್ರ ಜೊತೆ ನಗ್ನಗ್ತಾ ಮಾತಾಡ್ತಿರೋದನ್ನು ನಾನೇ ನೋಡಿದ್ದೀನಿ, ನೀನು ನೋಡಿದೆ ತಾನೇ ಹೇಳಮ್ಮ ಅಂತಾಳೆ ಶರು. ಹೌದು, ಇವಳು ಮಾತಾಡೋದನ್ನು ನಾನೇ ನೋಡಿದ್ದೀನಿ ಅಂತಾರೆ ಅಬ್ಬಕ್ಕ. ಸಾಹುಕಾರ್ರೆ, ಇಂಪನ ಅಮ್ಮವರನ್ನು ಹೊರಗೆ ಕರ್ಕೊಂಡು ಹೋಗೋದಕ್ಕೆ ನಾನು ಸಹಾಯ ಮಾಡಿದ್ದು ನಿಜ, ಆದರೆ ನಾನು ಹಾಗೆ ಹೇಳಲಿಲ್ಲ ಸಾಹುಕಾರರಿಗೆ ಅಂತ ದೃಷ್ಟಿ ಹೇಳುವಾಗ, ಶಾಬಾಷ್ ಕಣೆ ಶಾಬಾಷ್, ಇಷ್ಟೊತ್ತು ಸಹಾಯ ಮಾಡಿದೆ ಅನ್ನೋ ಮಾತನ್ನೇ ಹೇಳಲಿಲ್ಲ, ಈಗ ನಾನೇ ಸಹಾಯ ಮಾಡಿದೆ ಅಂತ ಹೇಳ್ತಿದ್ಯಾ? ಬ್ರೋ, ಇಂಪನ ಬರ್ದಿರೋ ಲೆಟರ್ ಸರಿಯಾಗೇ ಇದೆ, ಇವಳು ಒಬ್ಬಳೇ ಎಲ್ಲ ಪ್ಲ್ಯಾನ್ ಮಾಡಿದಾಳೆ. ಅಲ್ಲ ಕಣೆ, ನಮ್ಮ ಬ್ರೋ ಹಿಂದೆ ಮುಂದೆನೇ ಸುತ್ಕೊಂಡಿದ್ದವಳು ನಮ್ಮ ಬ್ರೋಗೆ ಯಾಕೆ ಇಂಥ ಮೋಸ ಮಾಡಿದೆ ಯಾಕೆ ಅಂತಾಳೆ ನೇತ್ರ. ಆಗ ದೃಷ್ಟಿ ಕೈ ಮುಗಿದು, ಇಲ್ಲ ನಾನು ಮೋಸ ಮಾಡಿಲ್ಲ, ಮೋಸ ಮಾಡೋ ಉದ್ದೇಶ ನನಗಿರಲಿಲ್ಲ ಸಾಹುಕಾರ್ರೆ ಅಂತಾಳೆ ದೃಷ್ಟಿ. ಮತ್ತು ಇನ್ಯಾಕೆ ಮಾಡಿದೆ? ನನ್ನ ತಮ್ಮನ ಜೀವನ ಪರ್ಯಂತ ಕೊರಗಲಿ ಅಂತ ಮಾಡಿದ್ಯಾ? ಮೊದಲೇ ನನ್ನ ತಮ್ಮ ಪ್ರೀತಿಲಿ ಮೋಸ ಹೋಗಿ 8-10 ವರ್ಷ ನರಳಿದಾನೆ, ಈಗ ಕೊನೆ ಉಸಿರಿರೋವರೆಗೂ ನರಳಬೇಕು ಅಂತ ಇಂಥ ಕೆಲಸ ಮಾಡಿದ್ಯಾ ಅಂತಾಳೆ ಶರು. ಅದು ಚಿಕ್ಕಮ್ಮವರೇ ಅಂತ ದೃಷ್ಟಿ ಹೇಳುವಾಗ, ನೋಡು ಇಡೀ ಬಳ್ಳಾರಿಲೇ ದತ್ತು ಮರ್ಯಾದೆ ಹೋಯಿತು, ಈಗ ದತ್ತು ನಂಬಿದ ಹುಡುಗಿ ಮೋಸ ಮಾಡಿದ್ದಕ್ಕೆ ದತ್ತನ ಮದುವೆ ನಿಲ್ತು. ಈಗ ಇಷ್ಟೆಲ್ಲ ನೋವು ಹೊತ್ಕೊಂಡು ಅವನು ಹೇಗಿರ್ತಾನೆ ಅಂತಾಳೆ ಶರು. ನೋಡಿ, ದಯವಿಟ್ಟು ನಾನು ಮಾತಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತಾಳೆ ದೃಷ್ಟಿ. ಇನ್ನೂ ಏನೇ ಮಾತಾಡಬೇಕು ಅಂತಾಳೆ ಶರು. ಸಾಕು, ಅವಳು ಕೇಳ್ತಿದ್ದಾಳಲ್ವಾ, ಮಾತಾಡೋಕ್ಕೊಂದು ಅವಕಾಶ ಮಾಡಿಕೊಡಿ ಅಂತಾರೆ ಅಬ್ಬಕ್ಕ. ಆಯಿತು ಮಾತಾಡು, ನನ್ನ ತಮ್ಮ ಪೂರ್ತಿ ಸಹನೆ ಕಳ್ಕೊಳ್ಳೋಕ್ಕೂ ಮುಂಚೆ ಮಾತಾಡು. ಇಂಪನ ಓಡಿ ಹೋಗೋದಕ್ಕೆ ನೀನು ಯಾಕೆ ಸಹಾಯ ಮಾಡಿದೆ ಹೇಳು, ಅದರಿಂದ ನಿನಗೆ ಏನು ಲಾಭ ಇದೆ ಹೇಳು ಅಂತಾಳೆ ಶರು. ಅದು ಅವರು ಓಡಿ ಹೋಗ್ತಾರೆ ಅಂತ ಸಹಾಯ ಮಾಡಲಿಲ್ಲ ಸಾವುಕಾರ್ರೆ, ಅವರಿಗೆ ಹುಷಾರಿರಲಿಲ್ಲ, ತೋರಿಸೋಣ ಅಂತ ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿದ್ದೆ ಅಂತಾಳೆ ದೃಷ್ಟಿ. ಅಬ್ಬಬ್ಬಾ, ಸುಳ್ಳಿನ ಮೇಲೆ ಸುಳ್ಳು ನೋಡು, ಅಲಂಕಾರ ಮಾಡಬೇಕಾದ್ರೆ ಅವಳು ಖುಷಿಯಾಗೇ ಇದ್ಲು ಅಂತಾಳೆ ನೇತ್ರ. ಆವಾಗ ಹುಷಾರಾಗೇ ಇದ್ದರು ನೇತ್ರಮ್ಮ, ಆದರೆ ಅಂತ ದೃಷ್ಟಿ ಹೇಳುವಾಗ ಹುಷಾರು ತಪ್ಪು ಅಂತದ್ದು ಅವಳಿಗೆ ಏನಾಗಿತ್ತು ಅಂತಾನೆ ದತ್ತ. ಆಗ ದೃಷ್ಟಿ ಇಂಪನ ಅಪ್ಪನ ನೋಡಿ ಸುಮ್ಮನಾಗ್ತಾಳೆ. ದೃಷ್ಟಿ ನಿನ್ನೆ ಕೇಳ್ತಿರೋದು ಮಾತಾಡು ಅಂತಾನೆ ದತ್ತ. ಆಗ ದೃಷ್ಟಿ ಸುಮ್ಮನೆ ಅಳ್ತಾಳೆ. ದತ್ತ ಅವಳ ಕೈನ ಹಿಡಿದು ಎಳ್ಕೊಂಡು ಆಚೆ ಕಡೆ ಕರ್ಕೊಂಡು ಹೋಗ್ತಾನೆ. ಹೇಳು ದೃಷ್ಟಿ, ಇಲ್ಲಿ ಯಾರೂ ಇಲ್ಲ, ನಾನು ನೀನು ಇಬ್ಬರೇ, ಅಲ್ಲಿ ಏನು ನಡೀತು ಅಂತ ಹೇಳು. ಆದರೆ ಒಂದು ಮಾತು ಸುಳ್ಳು ಮಾತ್ರ ಹೇಳಬೇಡ, ಅದನ್ನು ಅರಗಿಸಿಕೊಳ್ಳೋ ತಾಳ್ಮೆ ನನಗಿಲ್ಲ. ಯಾಕೆ ಇಂಪನಾಗೆ ಸಹಾಯ ಮಾಡಿದೆ, ಯಾಕೆ ನನಗೆ ಮೋಸ ಮಾಡಿದೆ ಅಂತಾನೆ ದತ್ತ. ಸಾಹುಕಾರ್ರೆ, ನಿಜವಾಗ್ಲೂ ನಾನು ನಿಮಗೆ ಮೋಸ ಮಾಡಿಲ್ಲ. ಇಂಪನ ಅಮ್ಮ ಹುಷಾರಿಲ್ಲ ಅಂದರು, ಅದಕ್ಕೆ ನಾನು ಅವರನ್ನು ಹೊರಗಡೆ ಕರ್ಕೊಂಡು ಹೋದೆ. ಆಮೇಲೆ ಅಂತ ದೃಷ್ಟಿ ಹೇಳುವಾಗ, ಆಮೇಲೆ ಅವಳು ತಪ್ಪಿಸ್ಕೊಂಡ್ಲಾ? ಈ ಮಾತು ನಾನು ನಂಬಬೇಕಾ? ಯಾವ ರೀತಿಲೂ ಇಂಪನ ನಿನಗಿಂತ ಸ್ಟ್ರಾಂಗ್ ಅಲ್ವೇ ಅಲ್ಲ. ಅವಳು ತಪ್ಪಿಸ್ಕೊಂಡು ಹೋಗ್ತೀನಿ ಅಂದರು ನೀನು ಬಿಡೋ ಮಗಳೇ ಅಲ್ಲ ದೃಷ್ಟಿ, ಹೇಗೆ ತಪ್ಪಿಸ್ಕೊಂಡು ಹೋಗೋಕೆ ಬಿಟ್ಟೆ ಹೇಳು ಅಂತಾನೆ ದತ್ತ. ಅಯ್ಯೋ, ಏನು ಅಂತ ಉತ್ತರ ಕೊಡಲಿ, ನಾನು ಪ್ರಶ್ನೆಗಳ ಸುಳಿನಲ್ಲಿ ಸಿಕ್ಕಾಕೋತಿದ್ದೀನಿ. ಇಂಪನ ಹೊಟ್ಟೆಲಿ ಮಗು ಇತ್ತು ಅಂತ ಹೇಳೋಕ್ಕಾಗ್ತಿಲ್ಲ, ಹೇಳಿದರೆ ಇನ್ನು ಇಬ್ಬರು ಹೆಣ ಬೀಳುತ್ತೆ, ಏನಪ್ಪ ಮಾಡಲಿ ಭಗವಂತ ಅಂತ ಯೋಚನೆ ಮಾಡ್ತಾಳೆ ದೃಷ್ಟಿ. ಆಗ ದತ್ತ, ದೃಷ್ಟಿ ನಿನಗೆ ಕೇಳ್ತಿರೋದು ಹೇಳು ಅಂದೆ. ನೋಡು ದೃಷ್ಟಿ, ನಂದು ಇನ್ನೊಂದು ಮುಖ ಇದೆ, ಅದನ್ನು ನೀನು ನೋಡಿಲ್ಲ, ನೋಡೋದು ಬೇಡ. ಆವತ್ತು ಕುಡ್ದಾಗ ನಿನ್ನ ಮೇಲೆ ರೇಗಿದ್ದು ಬಿಟ್ಟರೆ ಯಾವತ್ತೂ ನಿನ್ನ ಜೊತೆ ಕೆಟ್ಟದಾಗಿ ನಡ್ಕೊಳ್ಳಿಲ್ಲ. ನನ್ನ ಜೀವನದಲ್ಲಿ ನಿನಗೊಂದು ದೊಡ್ಡ ಸ್ಥಾನ ಕೊಟ್ಟಿದ್ದೀನಿ, ಸ್ನೇಹಿತೆ ಅಂತ ಒಪ್ಕೊಂಡಿದ್ದೀನಿ, ನಿನ್ನನ್ನು ನನ್ನ ತಲೆ ಮೇಲೆ ಕೂರಿಸ್ಕೊಂಡಿದ್ದೀನಿ. ನೀನು ಅವಳ ಜೊತೆ ಹೋದ್ಮೇಲೂ ಅವಳು ಹೇಗೆ ತಪ್ಪಿಸ್ಕೊಂಡ್ಲು ಹೇಳು ದೃಷ್ಟಿ ಅಂತಾನೆ ದತ್ತ. ಸಾಹುಕಾರ್ರೆ, ಅವ್ರು ತಪ್ಪಿಸ್ಕೊಂಡು ಹೋಗಬಾರ್ದು ಅಂತಾನೆ ಅವ್ರ ಜೊತೆ ಹೋಗಿದ್ದು ಅಂತ ಬಾಯಿ ತಪ್ಪಿ ದೃಷ್ಟಿ ಹೇಳೇ ಬಿಡ್ತಾಳೆ. ಅಂದರೆ ಇಂಪನ ತಿಲಕ್ ಪ್ರೀತಿ ಮಾಡ್ತಾ ಇರೋ ವಿಷಯ, ಅವರಿಬ್ಬರು ತಪ್ಪಿಸ್ಕೋತಾರೆ ಅನ್ನೋ ವಿಷಯ ನಿನಗೆ ಮೊದಲೇ ಗೊತ್ತಿತ್ತಾ ಅಂತಾನೆ ದತ್ತ. ಹೌದು ಅಂತಾಳೆ ದೃಷ್ಟಿ. ದೃಷ್ಟಿ ತಪ್ಪು ಮಾಡಿಬಿಟ್ಟೆ ದೃಷ್ಟಿ ಅಂತ ದತ್ತ ಅಲ್ಲಿಂದ ಹೋಗ್ತಾನೆ. ದೃಷ್ಟಿ ಜೋರಾಗಿ ಅಳ್ತಾಳೆ. ಈಚೆ ಮಹಾದೇವ, ಚಿನ್ನಿ ಇಂಪನ ಅಮ್ಮಂಗೆ ಹೊಟ್ಟೆ ನೋವು ಅಂತ ಮದ್ದು ಮಾಡಿಸ್ಕೊಂಡು ಹೋದ್ಲಲ್ಲ, ಅದನ್ನು ಹೇಳು ಅಂತಾನೆ. ಹೇಳ್ತೀನಿ ಅಂತ ಅಮ್ಮೋರೆ ಅನ್ನುವಾಗ ದತ್ತ ಅಲ್ಲಿಗೆ ಬರ್ತಾನೆ. ಆಗ ಇಂಪನ ಅಪ್ಪ ದತ್ತಾಬಾಯಿ, ನಿಮ್ಮ ಕೈ ಮುಗ್ದು ಕೇಳ್ಕೊತೀನಿ, ನಮ್ಮನ್ನು ಕ್ಷಮಿಸ್ಬಿಡಿ, ನನ್ನ ಮಗಳು ಹೀಗೆಲ್ಲ ಮಾಡ್ತಾಳೆ ಅಂತ ನನ್ನ ಕನಸಲ್ಲಿ ಎಣಿಸಿರಲಿಲ್ಲ. ನನ್ನ ಮಗಳು ನನ್ನ ಪಾಲಿಗೆ ಸತ್ತೋದ್ಲು, ನನ್ನ ಮಗಳು ಇನ್ನು ಮುಂದೆ ಇಲ್ಲ ಅನ್ಕೋತೀನಿ ಅಂತಾರೆ. ಆಗ ಸೈಲೆಂಟ್, ನನ್ನ ಸಹನೆ ಕಳೆಯೋಕ್ಕೂ ಮೊದಲು ಅವರನ್ನು ಹೊರಗೆ ಕಳಿಸು ಅಂತಾನೆ ದತ್ತ. ದಯವಿಟ್ಟು ಬನ್ನಿ ಸರ್ ಅಂತ ಸೈಲೆಂಟ್ ಅವರಿಬ್ಬರನ್ನ ಹೊರಗಡೆ ಕರ್ಕೊಂಡು ಹೋಗ್ತಾನೆ. ಸಾವುಕಾರ್ರೆ, ನನ್ನ ಮಾತು ಕೇಳಿ ಸಾವುಕಾರ್ರೆ, ನನ್ನ ಮಾತಿನ್ನೂ ಪೂರ್ತಿ ಮುಗ್ದಿಲ್ಲ, ಪೂರ್ತಿಯಾಗಿ ಕೇಳಿ ಸಾವುಕಾರ್ರೆ ಅಂತಾಳೆ ದೃಷ್ಟಿ. ಮಾತಾಡುವಾಗ ಮಾತಾಡಲಿಲ್ಲ, ಈಗ ವಿಷಯ ಗೊತ್ತಾದ ಮೇಲೆ ನಿನ್ನ ಸಮರ್ಥನೆ ನನಗೆ ಬೇಕಾಗಿಲ್ಲ, ನಿನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟೆ, ನಿನ್ನ ಮಾತು ಮುಗೀತು, ಇಷ್ಟು ದೊಡ್ಡ ವಿಷಯನ ನನ್ನಿಂದ ನೀನು ಹೇಗೆ ಮುಚ್ಚಿಟ್ಟೆ ಅಂತಾನೆ ದತ್ತ. ಯಾವ ವಿಷಯ ದತ್ತ, ಏನು ಮುಚ್ಚಿಟ್ಲು ಅಂತಾರೆ ಅಬ್ಬಕ್ಕ. ನನ್ನ ಸ್ನೇಹಿತೆ ನನ್ನ ಹಾಳು ಬಾವಿಗೆ ತಳ್ಳಿದ್ಲು ಅಮ್ಮ ಅಂತಾನೆ ದತ್ತ. ಇಲ್ಲ ಸಾವುಕಾರ್ರೆ ಇಲ್ಲ ಅಂತಾಳೆ ದೃಷ್ಟಿ. ದತ್ತ ಏನು ಹೇಳ್ತಿದ್ಯಾ, ಏನು ಮಾಡಿದ್ಲು ಅಂತಾರೆ ಅಬ್ಬಕ್ಕ. ಇಂಪನ ತಿಲಕ್ನ ಪ್ರೀತಿಸ್ತಿದ್ದ ವಿಷಯ ಇವಳಿಗೆ ಮೊದಲೇ ಗೊತ್ತಿತ್ತಮ್ಮ ಅಂತಾನೆ ದತ್ತ. ಇಲ್ಲ ಬುದ್ಧಿ, ಅವಳಿಗೆ ಗೊತ್ತಿದ್ದಿದ್ರೆ ಖಂಡಿತ ಅವಳು ಸುಮ್ಮನೆ ಇರ್ತಿರ್ಲಿಲ್ಲ ಅಂತಾಳೆ ಚೆನ್ನಮ್ಮ. ಗೊತ್ತಿತ್ತು ಅಂತ ಅವಳೇ ಬಾಯ್ಬಿಟ್ಟು ಹೇಳಿದಾಳೆ ಚೆನ್ನಮ್ಮ ಅಂತಾನೆ ದತ್ತ. ಸೂಪರ್, ಈ ವಿಷಯ ಆಚೆ ಬರಲಿ ಅಂತಲೇ ಕಾಯ್ತಿದ್ದೆ ದತ್ತು, ಬಂದೇ ಬಿಡ್ತು, ಈಗ ನನ್ನ ಆಟ ಹೈ ಸ್ಪೀಡಲ್ಲಿ ಹೋಗುತ್ತೆ ಅಂತ ಯೋಚನೆ ಮಾಡ್ತಾಳೆ ಶರು. ದೃಷ್ಟಿ, ದತ್ತ ಹೇಳ್ತಿರೋ ವಿಷಯ ನಿಜನಾ? ಇಂಪನ ಪ್ರೀತಿ ಮಾಡ್ತಿದ್ದ ವಿಷಯ ನಿನಗೆ ಗೊತ್ತಿತ್ತೋ ಇಲ್ವೋ ಅಂತಾರೆ ಅಬ್ಬಕ್ಕ. ಹೌದು ಅಮ್ಮೋರೆ ಅಂತಾಳೆ ದೃಷ್ಟಿ. ಹೊರಗಿನವ್ರು ಮಾಡಿದ ಮೋಸ ಒಂದು ಪಕ್ಷ ಅರಗಿಸ್ಕೊಳ್ಬಹುದೇನೋ, ಆದರೆ ನಮ್ಮ ಕುಟುಂಬದ ಸದಸ್ಯ ಅಂತ ಅಂದ್ಕೊಂಡಿರೋ ನೀನು ಮಾಡಿರೋ ಮೋಸ, ನನ್ನ ದತ್ತ ನಿನ್ನ ಮೇಲೆ ಎಷ್ಟೊಂದು ನಂಬಿಕೆ ಇಟ್ಕೊಂಡಿದ್ದ, ಏನೂ ಬೇಕಾಗಿಲ್ಲ ಮಕ್ಕಳ, ನೀವು ಇಲ್ಲಿರಬಾರ್ದು ಬನ್ನಿ ಅಂತ ಮಕ್ಕಳನ್ನ ಕರ್ಕೊಂಡು ಅಬ್ಬಕ್ಕ ಅಲ್ಲಿಂದ ಹೋಗ್ತಾರೆ. ಕಿಶೋರ್ ಇಲ್ಲಿರಬಾರ್ದು, ನನ್ನ ಆಟ ಹೋಗ್ತಾ ಇರೋ ವೇಗಕ್ಕೆ ಇವನು ಸ್ಪೀಡ್ ಬ್ರೇಕರ್ ಆದರೂ ಆಗ್ತಾನೆ ಅಂತ ಶರು ಯೋಚನೆ ಮಾಡಿ ಹೋಗು ಅಂತ ಅವನಿಗೆ ಕಣ್ಣಲ್ಲೇ ಸನ್ನೆ ಮಾಡ್ತಾಳೆ. ಕಿಶೋರ್ ಅಲ್ಲಿಂದ ಹೋಗ್ತಾನೆ. ಅಮ್ಮೋರೆ ಅಂತ ದೃಷ್ಟಿ ಅಬ್ಬಕ್ಕನ ಹಿಂದೆ ಹೋಗೋಕೆ ನೋಡಿದಾಗ ಶರು ಅವಳನ್ನು ತಡೆದು, ಏನು ಅಮ್ಮೋರೆ, ಇಂಪನ ತಿಲಕ್ ಪ್ರೀತಿ ಮಾಡ್ತಿರೋ ವಿಷಯ ಮುಂಚೆನೇ ಯಾಕೆ ನಮಗೆ ತಿಳಿಸ್ಲಿಲ್ಲ? ಗೊತ್ತಿದ್ದಿದ್ರೆ ದತ್ತಂಗೆ ನೋವಾಗೋದಕ್ಕೆ ನಾನು ಬಿಡ್ತಿರ್ಲಿಲ್ಲ. ನನ್ನ ತಮ್ಮ ಸಾಯೋವರೆಗೂ ನರಳುವಂಥ ನೋವನ್ನು ತಪ್ಪಿಸ್ಬಹುದಾಗಿತ್ತಲ್ಲೇ, ಯಾಕೆ ಹೇಳಲಿಲ್ಲ? ಮಾತಾಡೆ ಮಾತಾಡು ಅಂದರೆ ಮಾತೇ ಬರ್ತಿಲ್ವ ನಿನಗೆ? ನನ್ನ ತಮ್ಮನ ಜೀವನಕ್ಕೆ ಕೊಳ್ಳಿ ಇಟ್ಟಿರೋ ನಿನ್ನನ್ನು ಅಂತ ದೃಷ್ಟಿ ಕೆನ್ನೆಗೆ ಬಾರಿಸ್ತಾಳೆ ಶರು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.